ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ appu_raju ಆರ್. ವಿಷಯ ಏನಂದರೆ, ಯೂಟ್ಯೂಬ್ದರ ಮಾನಿಟೈಸೇಷನ್ ಆನ್ ಆಗ್ಲಾರ್ಕೈಗೆ ಮಿಸ್ ರೀ ಅಪ್ಲೈ ಮಾಡೀನಿ. ಅದ್ರ ಸಂಬಂಧ ನೀ ವಿಡಿಯೋ ಹೆಂಗೆ ಎಡಿಟ್ ಮಾಡ್ತೀಯ ಅಂತ ಇದನ್ನು ಮಾಡಿದರು. ನೀ ವಿಡಿಯೋ ಎಡಿಟ್ ಮಾಡೋದ ವಿಡಿಯೋ ಮಾಡಿ ಹಾಕತ್ತಂದಿದ್ರು. ಅದಕ್ಕಾಗಿ ಈ ವಿಡಿಯೋ ಎಡಿಟ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಹಂಗೆ ಯಾರಾಗೆ ನಮ್ಮ ಚಾನಲ್ ಹೊಸದಾಗಿ ಭೇಟಿಯಾಗಿದ್ರೆ ಪಟ್ನ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ಬಾಜು ಬೆಲ್ ಅಕೌಂಟ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಈಗ ವಿಡಿಯೋ ಹೇಗೆ ಎಡಿಟ್ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ಯೂಟ್ಯೂಬ್ದಾಗಿಂದ ಡೌನ್ಲೋಡ್ ಹಾಕಿದ್ದ ವಿಡಿಯೋ ಸ್ಕ್ರೀನ್ ಮಾಡ್ಕೊಂಡು ಅದನ್ನು ಸ್ಕ್ರೀನ್ ಯಾ ಯಾವ ಥರ ಬೇಕಲ್ಲ ಆ ಥರ ಸ್ಕ್ರೀನ್ ಮಾಡ್ಕೋತ್ನು. ಸ್ಕ್ರೀನ್ ಮಾಡ್ಕೊಂಡು ಹಂಗೆ ಮತ್ತು ಈಗ ಬ್ಲ್ಯಾ ಬ್ಯಾಕ್ ಬಂದು ಹಿವೇನ್ ಅಪ್ಲಿಕೇಶನ್ ಓಪನ್ ಮಾಡೋದು. ಓಪನ್ ಮಾಡ್ಕೊಂಡು ಸೆಲೆಕ್ಟ್ ಇದು ಮಾಡ್ಕೋದು, ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡ್ಕೋತ್ನು. ಆ ನಂತರ ಸೈಜ್ ಸೆಲೆಕ್ಟ್ ಮಾಡ್ಕೋತ್ನು. ಆ ನಂತರ ಸ್ಕ್ರೀನ್ ಮಾಡ್ಕೊಂಡಿದ್ದು ವಿಡಿಯೋ ಸೆಲೆಕ್ಟ್ ಮಾಡ್ಕೋತ್ನು. ನಮ್ಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಕಟ್ ಮಾಡ್ಕೋತ್ನು. ಮತ್ತು ಜೂಮ್ ಲೆವೆಲ್ ಜಾಸ್ತಿ ಮಾಡ್ಕೋತ್ನು. ನಮಗೆ ಯಾವ ಟೈಪ್ ಬೇಕಲ್ಲ ಅಲ್ಲಿ ಹಿಂದೆ ಬ್ಯಾಕ್ಗ್ರೌಂಡ್ ಕರಗ ಕಾಣಕೈತು, ಅದಕ್ಕಾಗಿ ಜೂಮ್ ಲೆವೆಲ್ ಜಾಸ್ತಿ ಆಯಿತು, ಹಿಂದೆ ವಿಡಿಯೋ ಕಟ್ ಆಯಿತು. ಮತ್ತು ನಮ್ಗೆ ವಿಡಿಯೋ ಸೈಜ್ ದೊಡ್ಡದಿತ್ತು, ಸೈಜ್ ದೊಡ್ಡ ಮಾಡ್ಕೋತ್ನು. ನಮಗೆ ಯಾವ ಥರ ಬೇಕಲ್ಲ ಆ ಥರ ಕಟ್ ಮಾಡ್ಕೋತ್ನು. ಮತ್ತು ಅದನ್ನು ಕಟ್ ಮಾಡ್ಕೋತ್ನು. ಕಟ್ ಮಾಡ್ಕೊಂಡ್ಕರ ನಾನು ಈಗ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎರಡೂ ಕಡೆ ಹಾಕ್ತಾನೆ. ಅದಕ್ಕೆ ಇನ್ಸ್ಟಾಗ್ರಾಮ್ ಲೋಗೋ ಹಾಕ್ತಾನೆ ಈಗ. ಅದನ್ನು ಅದು ಸ್ಕ್ರೀನ್ ಮಾಡ್ಕೊಂಡಿದ್ದೈತಿ, ನಮಗೆ ಯಾವ ಥರ ಬೇಕಲ್ಲ ಅದನ್ನು ಇದನ್ನು ಬಲ್ ಮಾಡ್ಕೊಂಡು ಬರಲ್ ಮಾಡ್ಕೊಂಡು ಅದು ಇನ್ಸ್ಟಾಗ್ರಾಮ್ ಸೈಜ್ ಇದನ್ನು ಮಾಡ್ಕೋತ್ನು. ಮೂರು ತಂದಲ್ಲಿ ಇಟ್ಕೋತ್ನು. ಇನ್ಸ್ಟಾಗ್ರಾಮ್ ನಂದು ಒಂದು I D hack ಆಯ್ತು. ಯಾರು ಹ್ಯಾಕ್ ಮಾಡ್ರಿ ಆಮೇಲೆ ದೋಸ್ತ. ಅದ್ರ ಸಂಬಂಧ ಎಚ್ಚರಗಿಂತ ವಿಡಿಯೋ ಮಾಡತ್ತನು. ಯೂಟ್ಯೂಬ್ದವರು ಅವರು ಚಲ್ತಂಗೆ ಮಾನಿಟೈಸೇಷನ್ ಆನ್ ಮಾಡೇ ಇಲ್ಲ, ಅವ್ರಿಗೆ ಪ್ಲೀಸ್ ಅಂತ ಹೇಳ್ತಾ ಅವ್ರ ಸಂಬಂಧ ವಿಡಿಯೋ ಮಾಡುತ್ತಾ ಅವರು ನನ್ನ ಯೂಟ್ಯೂಬು ಮಾನಿಟೈಸೇಷನ್ ಮಾ ಆನ್ ಮಾಡಬೇಕು. ಕಷ್ಟಪಟ್ಟು ಎಡಿಟ್ ಮಾಡ್ತನು, ಕಷ್ಟಪಟ್ಟು ವಿಡಿಯೋ ಹಾಕ್ತನು. ಯಾರು ಫೇಕ್ ಇಲ್ಲ ಏನೂ ಇಲ್ಲ, ಕಷ್ಟಪಟ್ಟು ಎಡಿಟ್ ಮಾಡಿ ಹಾಕಿರ್ತನು.
ನನ್ನ ಯೂಟ್ಯೂಬ್ ಮಾನಿಟೇಷನ್ ಏನಾರು ತಪ್ಪಾಗಿದ್ರೆ ಕ್ಷಮಿಸಿರಿ. ಪ್ಲೀಸ್ ಮಾನಿಟೇಷನ್ ಆನ್ ಮಾಡಿರಿ. ಒಂದು ವರ್ಷ ಕಷ್ಟಪಟ್ಟೀನಿ ರೀ ಫ್ರೆಂಡ್ಸ್, ಆದ್ರೆ ನನ್ನ ಮಾನಿಟೇಷನ್ ಆನ್ ಮಾಡಿದ್ರೆ ಅವ್ರಿಗೆ ದೊಡ್ಡ ಪುಣ್ಯ ಹತ್ತಲಿ. ಇನ್ನು ಸ್ವಂತ ಕಂಟೆಂಟ್ ಮಾಡಂದ್ರೆ ಸ್ವಂತ ಕಂಟೆಂಟ್ ಮಾಡ್ತಾನೆ ರೀ ಫ್ರೆಂಡ್ಸ. ಅದರ ಸಂಬಂಧ ವಿಡಿಯೋ ಮಾಡತ್ತೀನಿ ರೀ ಫ್ರೆಂಡ್ಸ. ಮಾನಿಟೇಷನ್ ಆನ್ ಆಗ್ಲಿಕ್ಕೆ ಇದು ಲಾಸ್ಟ್ ವಿಡಿಯೋ ಆಕೈತೆ ರೀ ಫ್ರೆಂಡ್ಸ. ನಮಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಎಫೆಕ್ಟ್ ಇಟ್ಕೋದು ಫ್ರೆಂಡ್ಸ್. ನನಗೆ ಯಾವ ಟೈಪ್ ಬೇಕಲ್ಲ ಆ ಟೈಪ್ ಎಫೆಕ್ಟ್ ಇಟ್ಕೊಂಡನ್ರಿ. ನಿಮಗೆ ಅಗದಿ ಕಲರ್ ವಿಡಿಯೋ ಬೇಕಾದ್ರೆ ಕಲರ್ ವಿಡಿಯೋ ಮಾಡ್ಕೋಬೋದು. ನನಗೆ ಕಲರ್ ಬೇಕಾಗಿತ್ತು, ಒಂದು ಸ್ವಲ್ಪ ಕಲರ್ ಮಾಡ್ಕೊಂಡನು. ಅದಕ್ಕಾಗಿ ಎಚ್ ಡಿ ಇಟ್ಟ ಈಗ ಡೌನಲ್ ಆಗತೈತಿ, ಸೇವ್ ಮಾಡತ್ತೇನೆ ರೀ. ನೋಡಿರಿ, ಡೌನಲ್ ಆಗತೈತಿ ನೋಡಿರಿ, ಎಷ್ಟು ಸ್ಪೀಡ್ ಆಕೈತ್ರಿ. ಹಂಗೆ ಸೇವ್ ಮಾಡೀನಿ. ಈಗ ಯೂಟ್ಯೂಬ್ದಾಗ ವಿಡಿಯೋ ಹೇಗೆ ಹಾಕ್ತನಂತ ನಾ ತೋರಿಸ್ತೇನೆ ರೀ ಫ್ರೆಂಡ್ಸ. ಯೂಟ್ಯೂಬ್ ವಿಡಿಯೋದಾಗ ಸೇವ್ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡಿದ್ದ ಲೊಕೇಶನ್ ಹಾಕತ್ತೇನೆ ರೀ ಫ್ರೆಂಡ್ಸ. ಲೊಕೇಶನ್ ಹಾಕಿರೋ ವಿಡಿಯೋ ಓಡ್ತಾವು. ಮತ್ತು ನಾ ನನ್ನ ನೇಮ ಮತ್ತು ಇದು ನಾನು ಇವೆಲ್ಲ ಹಾಕತ್ತೇನೆ ರೀ ಫ್ರೆಂಡ್ಸ್. ವಿಡಿಯೋ ಟ್ರೆಂಡಿಂಗ್ ಬರ್ಬೇಕಂದ್ರೆ ಅಷ್ಟು ಕಷ್ಟಪಟ್ಟು ವಿಡಿಯೋ ಎಡಿಟ್ ಮಾಡಿ ನಾಲ್ಕು ಮಿಲಿಯನ್ನ, ಮೂರು ಮಿಲಿಯನ, ಎರಡು ಮಿಲಿಯನ ಹಿಂಗೆ ಓಡ್ಸಿದ್ದೀನಿ ರೀ ಫ್ರೆಂಡ್ಸ. ಅದನ್ನು ಯೂಟ್ಯೂಬ್ ತೆಗೆದ ಅದನ್ನು ಹಾಕಿದ್ದಕ್ಕೆ ಡೌನ್ಲೋಡ್ ಆಗೈತಿ ನೋಡಿ ಒಂದು ಲೈಕ್ ಕೊಟ್ಟು ಮತ್ತು ವಿಡಿಯೋ ಓಡ್ತೈತಿ ಫ್ರೆಂಡ್ಸ. ಅದನ್ನು ಬೇಕಾದ್ರೆ ನೀವು ತೆಗೆದು ನೋಡಿರಿ. ಇಲ್ಲಂದ್ರೆ ಒಂದು ಇಪ್ಪತ್ತು ಸಾವಿರ ಓಡಿರ್ತೈತಿ. ಈಗ ಒಂಬತ್ತು ಸಾವಿರದ ನಾಲ್ಕುನೂರು ಆಗ್ಯಾವ ರೀ ಫ್ರೆಂಡ್ಸ. ನೀನು ಎಲ್ಲರೂ ತೆಗೆದು ನೋಡ್ರಿ. ಇನ್ನೂ ಯಾರು ಮಾನಿಟೇಷನ್ ಏನಾಗಿಲ್ಲ. ಏನು ಸ್ವಂತ ಕಂಟೆಂಟ್ ಮಾಡಂದ್ರೆ ಸ್ವಂತ ಕಂಟೆಂಟ್ ಮಾಡ್ತಾನು. ಅದಕ್ಕಾಗಿ ನೀವು ನಿಮ್ಮ ಪ್ರೀತಿ ಬೇಕು. ನಾನು ನಿಮ್ಮ Appu Raj. ಬಾಯ್.